ಆಯ್ ಒನ್ ಅವರಿಂದ ನಿಂತೀನಿ, ಯಾರೂ ಲಿಫ್ಟ್ ಕೊಡ್ತಾಯಿಲ್ಲ. ಅವಾಗಿಂದ ಕಾಯ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಲೆವೆನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ದು, ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಯಾರೂ ಲಿಫ್ಟ್ ಕೊಡ್ತಾಯಿಲ್ಲ. ಸೊ ನೋಡೋಣ, ನಾನು ಹೋಪ್ನಂತೂ ಬಿಡಲ್ಲ ನಾನು. ನೋಡೋಣ ಅದು ಯಾರು ಲಿಫ್ಟ್ ಕೊಡ್ತಾರೆ ಏನು ಅಂತ. ಯಾರೂ ಲಿಫ್ಟ್ ಕೊಡ್ತಾಯಿಲ್ಲ. ನಡಿ ಸ್ವಲ್ಪ ದೂರ ನಡ್ಕೊಂಡು ಹೋಗೋದ ಅಂತ ಹಂಗೆ ನಡ್ಕೊಂಡು ಹೋಗೋಣ ಬನ್ನಿ. ನಡ್ಕೊಂಡು ಹೋಗ್ತಾ ಕೇಳೋದ, ಯಾರು ಲಿಫ್ಟ್ ಕೇಳೋದ ನೋಡೋಣ. ಅಂದಂಗೆ ನಾನು ಹೇಳಿಲ್ವ ನಿಮಗೆ ನನ್ನ ಸೈಕಲ್ ಜರ್ನಿನ ಯಾಕೆ ಸ್ಟಾಪ್ ಮಾಡಿದೆ ಅಂತ ಯಾರಿಗೂ ಹೇಳಿರಲಿಲ್ಲ. ಸೊ ಅಟ್ಲೀಸ್ಟ್ ಇವಾಗ ಅದನ್ನಾರು ಮಾತಾಡ್ಕೊಂಡು ಹೋಗೋಣ, ಡ್ರಾಪ್ ಸಿಗತ್ತೆ ಅಂತ. ಏನಂತೀರ ಅಲ್ವಾ? ಹಾಂ, ಏನಪ್ಪ ಅಂತೇಳಿದ್ರೆ ಯಾಕೆ ನಾನು ನನ್ನ ಸೈಕಲ್ ಜರ್ನಿನ ಸ್ಟಾಪ್ ಮಾಡಿದೆ ಅಂತೇಳಿದ್ರೆ, ನನ್ನ ಸೈಕಲ್ ಜರ್ನಿನ ಸ್ಟಾಪ್ ಮಾಡೋದಕ್ಕೆ ಎರಡು ರೀಸನ್ ಇತ್ತು. ಒಂದು ಬಂದ್ಬಿಟ್ಟು ಫಿನಾನ್ಷಿಯಲ್ ಪ್ರಾಬ್ಲಮ್ಮು, ಇನ್ನೊಂದು ಬಂದ್ಬಿಟ್ಟು ನನ್ನ ಹೆಲ್ತ್ ಇಶ್ಯೂ. ಸೊ ನನಗೆ ಫಿನಾನ್ಷಿಯಲಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ, ಬಟ್ ನನ್ನ ಹೆಲ್ತಿಂದ ಸೊ ನಂಗೆ ತುಂಬ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ನಾನು ನನ್ನ ಜರ್ನಿನ ಸ್ಟಾಪ್ ಮಾಡಿದೆ. ಅದಕ್ಕಿಂತ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತು ಮತ್ತೆ ನನ್ನ ಜರ್ನಿನ ಸ್ಟಾಪ್ ಮಾಡಿದ್ದೀನಿ. ಇದನ್ನು ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಕಂಪ್ಲೀಟ್ ಮಾಡಿ ಇನ್ನು ಮತ್ತು ಬೇರೆ ಬೇರೆ ಥರ ಕಂಟ್ರಿನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ಫಸ್ಟು ನಮ್ಮ ಸ್ಟೇಟ್ನ, ನಮ್ಮ ಭಾರತನ ಎಕ್ಸ್ಪ್ಲೋರ್ ಮಾಡ್ತೀನಿ ಫಸ್ಟು. ಅದಾದಮೇಲೆ ಬೇರೆ ಕಂಟ್ರಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಆದರೆ ನಾನು ಯಾವ ಥರ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಹೇಳಿದ್ರೆ, ಕಾಸು ಖರ್ಚು ಮಾಡಿ ಅಲ್ಲ, ವಿತೌಟ್ ಮನಿ ನಾನು ಎಲ್ಲ ಕಡೆ ಟ್ರಾವೆಲ್ ಮಾಡ್ತೀನಿ. ಅದು ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ತುಂಬ ಜನನ ನಾನು ಮೀಟ್ ಮಾಡ್ಬೋದು, ತುಂಬ ಏನೋ ಕಲ್ತ್ಕೋಬೋದು, ತುಂಬ ಜನ ಬ ಅದೇನೋ ಬೇರೆ ಬೇರೆ ಭಾಷೆಯವ್ರ ಹತ್ರ ಬೆರಿಬೋದು, ನಮ್ಮ ಕನ್ನಡ ಬಗ್ಗೆ ಹೇಳ್ಬೋದು ಅವ್ರಿಗೆ ಯಾವ ಥರ ಏನು ಅಂತ. ತುಂಬ ಸಖತ್ತಾಗಿರುತ್ತೆ, ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಗೊತ್ತಿಲ್ಲ ಇನ್ನು ಏನು ಹೇಳಬೇಕು ಅಂತ. ಬಟ್ ಆದರೆ ಇನ್ನೂ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಯಾರೂ ನಂಗೆ ಲಿಫ್ಟ್ ಕೊಡ್ತಾಯಿಲ್ಲ. ನೋಡೋಣ, ಹೋಪ್ ಬಿಡೋದು ಬೇಡ, ಮಾಡೋಣ. ಕಾಯ್ತಾ ಇದ್ದೀನಿ ಅವಾಗಿಂದ, ಯಾರೋ ಬರ್ತಾ ಇದ್ದಾರೆ ಕೇಳೋದು. ಆ್ಯಕ್ಚುಲಿ ಕ್ಯಾಮ್ರಾ ತೋರಿಸ್ತಾ ಇಲ್ಲ ನಾನು ಯಾರಿಗೂ. ಕ್ಯಾಮ್ರಾ ತೋರಿಸಿದ್ರೆ ಪಕ್ಕ ನಿಲ್ಲಿಸ್ಬಿಟ್ಟು ಲಿಫ್ಟ್ ಕೊಡ್ತಾರೆ. ನಂಗೆ ಆ ಥರ ಲಿಫ್ಟ್ ಬೇಡ ನನಗೆ. ಸೊ ಅದಕ್ಕೋಸ್ಕರ ನಾನು ಯಾರಿಗೂ ಕ್ಯಾಮ್ರಾ ತೋರಿಸ್ತಾ ಇಲ್ಲ ನಾನು.
ನಮಸ್ಕಾರ ಶಿವ, ಎಲ್ಲ ಹೆಂಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಸಖತ್ತಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ಪ್ರೀತಿಯ ಕರ್ನಾಟಕ ಜನತೆಗೆ ಮತ್ತು ಕನ್ನಡ ಜನತೆಗೆ ಮತ್ತು ಬೇರೆ ಭಾಷೆಯವರ ಎಲ್ಲ ಜನತೆಗೂ ಈ ಹಿಚ್ಹೈಕ್ ಕನ್ನಡಿಗ ಚಾನಲ್ ಕಡೆಯಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋದ. ಹಾಂ, ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಜರ್ನಿ ಹೆಂಗಿರುತ್ತೆ ಅಂತ ಹೇಳಿದ್ರೆ ಫುಲ್ಲು ಅಡ್ವೆಂಚರ್ಸರ್ ಆಗಿರುತ್ತೆ, ಥ್ರಿಲ್ಲಿಂಗ್ ಆಗಿರುತ್ತೆ. ಮತ್ತು ಗೊತ್ತಿಲ್ಲ ಇನ್ನು ಎಷ್ಟೆಷ್ಟು ಕಷ್ಟ ಬರುತ್ತೆ, ಎಷ್ಟೆಷ್ಟು ಸುಖ ಬರುತ್ತೋ. ಬಟ್ ಇವತ್ತಿಂದ ನಾನು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೋಗ್ತಿರೋ ಜಾಗ ಹೇಳಲ್ಲ, ಬನ್ನಿ ಹೋಗೋದ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮು ನಾನು ಏನಕ್ಕೆ ನನ್ನ ಜರ್ನಿನ ಸ್ಟಾಪ್ ಮಾಡಿದೆ ಏನು ಎಲ್ಲ ದಾರಿಲಿ ಹೋಗ್ತಾ ಮಾತಾಡೋದ. ಬನ್ನಿ, ಇವಾಗ ನಾನು ಇವಾಗ ಇರೋದು ಬಂದ್ಬಿಟ್ಟು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ. ಈ ದೇವೇಗೌಡ ಪೆಟ್ರೋಲ್ ಬಂಕಿಂದ ಇವಾಗ ನಾನು ಹೋಗ್ತಾ ಇದ್ದೀನಿ. ಹೆಂಗೆ ಹೋಗ್ತೀನಿ ಅಂತ ಹೇಳಲ್ಲ, ಬನ್ನಿ ಹೋಗೋಣ, ಬನ್ನಿ ಹೋಗೋಣ, ತೋರಿಸ್ತೀನಿ ಹೆಂಗಿರುತ್ತೆ ಈ ಅಡ್ವೆಂಚರಸ್ ಜರ್ನಿ ಅಂತ. ನಾನು ಹೋಗ್ತಾ ಇದ್ದೀನಿ ತುಮಕೂರು ರೋಡ್ ಹತ್ರ. ಫಸ್ಟು ಇವಾಗ ನಾನು ತುಮಕೂರು ರೋಡ್ಗೆ ಹೋಗ್ಬೇಕು. ಆ ತುಮಕೂರು ರೋಡ್ಗೆ ಹೆಂಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಹಿಚ್ಹೈಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಈ ಜರ್ನಿ ಫುಲ್ಲು ನಾನು ಹಿಚ್ಹೈಕಿಂಗ್ ಮಾಡಿಕೊಂಡೆ. ನಾನು ಪ್ರತಿ ಒಂದು ಸ್ಟೇಟು, ಪ್ರತಿ ಒಂದು ಕಂಟ್ರಿ ಎಲ್ಲ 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 ಸುತ್ತಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾ ಗೊತ್ತಿಲ್ಲ ಇನ್ನು ಹೇಗೆ ಹೆಂಗಿರುತ್ತೆ ಯಾವ ಥರ ಅಂತ ನೋಡೋದ ಇನ್ಮೇಲೆ ನನ್ನ ಜರ್ನಿ ಹೆಂಗಿರುತ್ತೆ ಅಂತ. ಬನ್ನಿ, ಇವಾಗ ನಾನು ಲಿಫ್ಟ್ ಕೇಳ್ತೀನಿ ಯಾರಾದ್ರೂ. ಇವಾಗ ಫಸ್ಟು ನಾನು ಹೋಗ್ಬೇಕಾಗಿರೋದು ತುಮಕೂರು ರೋಡ್ಗೆ, ಗೊರಗುಂಟೆ ಪಾಳ್ಯ ಫಸ್ಟಲ್ಲಿ ಹೋಗಬೇಕು. ಬನ್ನಿ ಲಿಫ್ಟ್ ಕೇಳೋಣ, ಯಾರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ಇನ್ನು. ಬನ್ನಿ ಕೇಳೋದ. ಇನ್ನೂ ಹೋಗ್ತಾನೆ ಇದ್ದೀನಿ, <laughs> ಇನ್ನೂ ಯಾರು ಒಂದೇ ಒಂದು ಡ್ರಾಪು ಕೊಟ್ಟಿಲ್ಲ. ಅವಾಗಿಂದ ಕೇಳ್ತಾ ಇದ್ದೀನಿ ಎಲ್ಲರಿಗೂ, ಇನ್ನೂ ಯಾರು ಗಾಡಿ ಡ್ರಾಪ್ ಕೊಡ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಇವಾಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ ಟೈಮ್ ಇಲ್ಲಿ, ಅದಕ್ಕೆ ಯಾರೂ ಗಾಡಿ ನಿಲ್ಲಿಸ್ತಾ ಇಲ್ಲ. ನೋಡೋದ ಯಾರು ಗಾಡಿ ನಿಲ್ಲಿಸ್ತಾರೆ, ಯಾರು ನನಗೆ ಡ್ರಾಪ್ ಕೊಡ್ತಾರೆ ಅಂತ ನೋಡೋದ. ವೆಯ್ಟ್ ಮಾಡೋದ, ಯಾರಾದ್ರು ಕೊಟ್ಟೇ ಕೊಡ್ತಾರೆ, ಆ ಹೋಪ್ ಇದೆ ನನಗೆ, ಆ ಒಂದು ನಂಬಿಕೆ ಇದೆ.
ಇಷ್ಟೊತ್ತಲ್ಲಿ ಕೇಳೋದು ಯಾರು ಕೇಳಲ್ಲ.
ನಮ್ಮದು ಇವಾಗ ಇನ್ನೊಂದು ಡ್ರಾಪ್ ಸಿಕ್ಕಿದೆ ನನಗೆ, ಅದು ಆಟೋಲಿ. ಈ ಅಣ್ಣನೇ ನನಗೆ ನಿಲ್ಲಿಸಿ ಡ್ರಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಆಟೋದವ್ರು ಎಲ್ಲ ಒಳ್ಳೆಯವ್ರು ಇರ್ತಾರೆ, ಸ್ವಲ್ಪ ಜನ ಮಾತ್ರನೇ ಅಂದ್ಕೊಂಡಂಗೆ ಏನೋ ತುಂಬ ರೂಡಾಗಿರ್ತಾರೆ. ಬಟ್ ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಜನ ಒಳ್ಳೆಯವ್ರು ಇರ್ತಾರೆ. ನೋಡಿ ಅಣ್ಣ ಇದ್ದಾರಲ್ಲ, ಇದೇ ಅಣ್ಣ ನನಗೆ ಅವರೇ ನಿಲ್ಲಿಸ್ಬಿಟ್ಟು ನನಗೆ ಲಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಅಣ್ಣ ನಿಮ್ಮ ಹೆಸರಣ್ಣ?
ಮಹೇಶ್ ಅಂತ ಅಣ್ಣ.
ನನ್ನ ಹೆಸರು ಮಹೇಶ್ ಅಣ್ಣ. ಸೂಪರ್ ಕೋಇನ್ಸಿಡೆನ್ಸ್, ಅವ್ರ ಹೆಸರು ಮಹೇಶು, ನನ್ನ ಹೆಸರು ಮಹೇಶು.
ಮಹೇಶ್.
ಚೆನ್ನಾಗಿದೆ ನೋಡಿ, ಮಹೇಶು ಮಹೇಶ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ತುಂಬ thanks ಅಣ್ಣ. ಇಷ್ಟೊತ್ತಲ್ಲಿ ಯಾರೂ ನಿಲ್ಸಲ್ಲ ಇಷ್ಟೊತ್ತಲ್ಲಿ ಆ್ಯಕ್ಚುಲಿ. ಅದು ಆಟೋದವ್ರು ಹೇಳ್ಬೇಕಂದ್ರೆ ಯಾರೂ ಈ ಥರ ಮಾಡಲ್ಲ, ನೀವು ಮಾಡ್ತಾ ಇದ್ದೀರಾ, ತುಂಬ thanks ಅಣ್ಣ.
ನಾವು ಜಮಾನ ನನಗಾಗಿರೋ ಕಷ್ಟ ನೋಡ್ತೀನಿ ಅಷ್ಟು. ಯಾರೇ ಅಂತ ನೀವೇ ಅಂತಲ್ಲ, ಯಾರೇ ಒಬ್ಬರು ಹೋಗ್ತಾರೆ ಅವ್ರು ಕೇಳ್ತೀನಿ, ಅದ ದುಡ್ಡಿರುತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ ಹ್ಞೂ ಹೌದೌದು,
ನಮ್ಗಾಗಿರೋದನ್ನ ಪಾಪ ಯಾರಿಗೂ ಆಗೋದು ಅಂತ ನಾನು ಬಿಡ್ತೀನಿ ಅಷ್ಟೇ.
ಹಾಂ ಕರೆಕ್ಟ್ ಕರೆಕ್ಟ್ ಅಣ್ಣ. ತುಂಬ thanks ಅಣ್ಣ. ನಿಮಗಿಂದ ಇನ್ನೂ ಸ್ವಲ್ಪ ಜನ ಇನ್ಸ್ಪೈರ್ ಆಗಿ ಅವ್ರಿಗೂ ಒಂದು ಹೆಲ್ಪಿಂಗ್ ನೇಚರ್ ಅನ್ನೋದು ಬಂದರೆ ಚೆನ್ನಾಗಿರುತ್ತೆ ಎಲ್ಲರಿಗೂ.
ಕೆಲವ್ರು ಏನಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವರು ಅಲ್ಲೋ ತಗೊಂಡು ನಿಲ್ಲಿಸ್ಬಿಟ್ಟು ಅಮೌಂಟ್ ತಗೊಳ್ಳೋದು, ಕೇಳೋದು, ರೂಢಾಗಿರ್ತಾರೆ.
ಸೊ ಹೌದೌದು ಹೌದು
ಬಟ್ ನಮ್ಗಾಗಿ ಒಂದು ಜಮಾನದಲ್ಲಿ ನಾವು ನಮ್ಗೆ ಆಗಿರ್ಲಿಕ್ಕೆ ಇದೇ ಥರ ನಾನು ಕಷ್ಟ ಇತ್ತು.
ನೋಡಿ, ಅದಕ್ಕೆ ಹೇಳೋದು ಯಾವತ್ತು ಕಷ್ಟ ಬಿದ್ದವರು ಕಷ್ಟದ ಬೆಲೆ ಗೊತ್ತಿರುತ್ತೆ. ಸೊ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಮುಂದಕ್ಕೆ ನೆಕ್ಸ್ಟು ನೆಕ್ಸ್ಟ್ ಯಾರು ಡ್ರಾಪ್ ಕೊಡ್ತಾರೆ ನೋಡೋದ. ಇವಾಗ ಆಲ್ಮೋಸ್ಟ್ ಇವರು ಇವಾಗ ನನಗೊಂದು ತ್ರೀ ಫೋರ್ ಕಿಲೋಮೀಟರ್ಸ್ ತನಕ ಡ್ರಾಪ್ ಕೊಡ್ತಾ ಇದ್ದಾರೆ.
ನೀವು ಎಲ್ಲಿ ಗಂಟೆ ಹೋಗ್ತೀರಣ್ಣ ನೀವು?
ಅಣ್ಣ ನಾನು ಗೊರಗುಂಟೆ ಪಾಳ್ಯ ತನಕ ಹೋಗ್ಬೇಕಣ್ಣ.
ಪಾಳ್ಯ ನಾನು ಹಿಂಗೆ ಹಿಂಗೆ ಹೋಗ್ತೀನಿ ಹಿಂಗೆ.
ಹಾಂ ಹೌದಾ, ಸಾಕು, ಇಲ್ಲೇ ಬಿಡಿ ಸಾಕು, ಪರವಾಗಿಲ್ಲ.
ಈ ಕಡೆ ಹೋಗು.
ಹೌದಾ, ತುಂಬ thanks ಅಣ್ಣ.
ಆಯ್ತು ಆಯ್ತು.
ನನ್ನ ಚಾನಲ್ ನೋಡಿ, ಇಚೈ ಕನ್ನಡಿಗ ಅಂತ, ಸಬ್ಸ್ಕ್ರೈಬ್, ಇಚೈ ಕನ್ನಡಿಗ ಅಂತ.
ಯಾವ್ದು? ಅದು ಅದೆಂತ ಇದು ಮಾಡಿಕೊಟ್ರೆ ನಮ್ಮ.
ನೋಡಿದ್ರಲ್ಲ, ಹಂಗೂ ಹಿಂಗೂ ಗೊರಗುಂಟೆ ಪಾಳ್ಯಕ್ಕೆ ಬಂದೆ. ನಾನು ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಗೊರಗುಂಟೆ ಪಾಳ್ಯ ತನಕ ಬಂದಿದ್ದೀನಿ. ಇಲ್ಲಿಂದ ಮುಂದೆ ನನ್ನ ಜರ್ನಿನ ಸ್ಟಾರ್ಟ್ ಮಾಡೋದ ಬನ್ನಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹೇಳದ್ನಲ್ಲ ನಾನು ನನ್ನ ಈ ಮತ್ತೆ ಇನ್ನೂ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತೇಳಿದ್ರೆ, ನಾನು ಈ ಚೆಕಿಂಗ್ ಜರ್ನಿ ಸ್ಟಾರ್ಟ್ ಮಾಡ್ತಾ ಇರೋದು ಇವಾಗ. ಎಲ್ಲ ಕಡೆ ನಾನು all over city, all over state, all over country ಬರೀ ನಾನು ಏನೋ ಲಿಫ್ಟ್ ಕೇಳ್ಕೊಂಡೇ ಹೋಗೋದು. ಸೊ ಗೊತ್ತು ಹೆಂಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ, ಫುಲ್ಲು ಥ್ರಿಲ್ಲಿಂಗ್ ಆಗಿರುತ್ತೆ. ಇನ್ನೇನು ಹೇಳೋಕೆ ಇಷ್ಟ ಇಲ್ಲ, ಮುಂದೆ ನೋಡೋದ ಬನ್ನಿ, ಮುಂದೆ ಹೋಗ್ತಾ ಒಂದು ನಮ್ಮ ಸ್ಟೋರಿನ ಮಾತಾಡೋದ. ಇವಾಗ ಇಲ್ಲಿಂದ ನಾನು ಇವಾಗ ನೆಲಮಂಗ್ಲಕ್ಕೆ ಹೋಗ್ಬೇಕು. ನೋಡೋಣ ನೆಲಮಂಗ್ಲಕ್ಕೆ ಯಾರು ಡ್ರಾಪ್ ಕೊಡ್ತಾರೆ ಅಂತ ನೋಡೋದ. Let's wait. ಹಂಗೂ ಹಿಂಗೂ ಈಗ ಹಂಗೂ ಹಿಂಗೂ ಎಂಟನೇ ಮೈಲಿ ತನಕ ಬಂದಿದ್ದೀನಿ. ಇವಾಗ ಎಂಟನೇ ಮೈಲಿಂದ ಇವಾಗ ನೆಲಮಂಗ್ಲ ಹೋಗಬೇಕು. ಸೊ ಇನ್ನೊಂದ್ಸರಿ ಡ್ರಾಪ್ ಕೇಳ್ತಾ ಇದ್ದೀನಿ ಎಲ್ಲರ ಹತ್ರನೂ. ಇನ್ನೂ ಯಾರೂ ನಿಲ್ಲಿಸ್ತಾ ಇಲ್ಲ ಇಲ್ಲಿ. ಇವಾಗ ಯಾವುದೋ ಒಂದು ಅಣ್ಣ ನನಗೆ ನಿಲ್ಲಿಸ್ಬಿಟ್ಟು ಏನೋ ಅವ್ರದ್ದೇ ಬಸ್ಸಿದೆ, ಆ ಬಸ್ಸಲ್ಲೇ ಹೋಗಿ ನಾನು ಹೇಳ್ತೀನಿ, ನೀವೇನು ಕಾಸು ಕೊಟ್ಬಿಡಿ ಅಂತ ಹೇಳಿದ್ರು. ಬಟ್ ನನಗೆ ಆ ಥರ ಹೋಗೋಕೆ ಇಷ್ಟ ಇಲ್ಲ ನನಗೆ, ಯಾಕಂದರೆ ನಂದು ಜರ್ನಿ ಬೇರೆಯೇ ಅಲ್ವಾ. ಸೊ ಅದಕ್ಕೋಸ್ಕರ. ಆಮೇಲೆ ಏನಪ್ಪ ಅಂತೇಳಿದ್ರೆ, ನಾನು ನನ್ನ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿರೋ ರೀಸನ್ ಏನಪ್ಪ ಅಂತೇಳಿದ್ರೆ, ನನಗೆ ಮುಂಚೆ ನಾನು ಆ್ಯಕ್ಚುಲಿ ಅರ್ಧದಲ್ಲೇ ನಿಲ್ಲಿಸಿದೆ ನಾನು. ಸೊ ಅದನ್ನು ಇವಾಗ ಫುಲ್ಫಿಲ್ ಮಾಡಬೇಕು ನಾನು, ನಾನು ಅದನ್ನು ಕಂಪ್ಲೀಟ್ ಮಾಡಬೇಕು. ಅದಕ್ಕೋಸ್ಕರ ನಾನು ಈ ಥರ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಹಿಚೈಕ್ ಮಾಡ್ಕೊಂಡು ಹೋಗೋದು, ಎಲ್ಲ ಹತ್ರ ಡ್ರಾಪ್ ಕೇಳಿಕೊಂಡು, ಹೊಸ ಹೊಸ ಜನನ ಪರಿಚಯ ಮಾಡಿಕೊಂಡು, ಅವ್ರ ಹತ್ರ ಮಾತಾಡಿಕೊಂಡು, ಅವ್ರನ್ನ ಏನೋ ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ತಿಳ್ಕೊಂಡು, ಅವರಿಂದ ಒಂದು ಸಜೆಷನ್ನ ತಿಳ್ಕೊಂಡು, ಸೊ ಆ ಥರ ನಾನು ಹೋಗಬೇಕು ಅಂತ ನಾನು ಇಷ್ಟಪಡ್ತೀನಿ. ಸೊ ನೋಡೋಣ ಇನ್ನೂ ಯಾರ್ಯಾರು ಸಿಗ್ತಾರೆ, ಯಾವ ಥರ ಡ್ರಾಪ್ ಕೊಡ್ತಾರೆ ಅಂತ ನೋಡೋಣ. ಫೈನಲಿ ನನಗೆ ಹಾಸನದಾಗ ಡ್ರಾಪ್ ಸಿಕ್ಕಿದೆ, ಸಖತ್ ಖುಷಿ ಆಗ್ತಾದೆ. ಬನ್ನಿ ಹೋಗೋದ. ಫೈನಲಿ ನನಗೆ ಎಂಟನೇ ಮೈಲಿಯಿಂದ ನನಗೆ ಹಾಸನದಾಗ ಡ್ರಾಪ್ ಸಿಕ್ಕಿದೆ. ನೋಡಿ, ಇದೇ ಅಣ್ಣನೇ ನನಗೆ ಡ್ರಾಪ್ ಮಾಡ್ತಾ ಇರೋದು. ಲಾರಿಯಲ್ಲಿ ನನಗೆ ಡ್ರಾಪ್ ಸಿಕ್ಕಿದೆ. ಇವಾಗ ಹಾಸನದಿಂದ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಅಣ್ಣನೇ ಡ್ರಾಪ್ ಕೊಡ್ತಾ ಇರೋದು. ಅಣ್ಣ, ನಿಮ್ಮ ಹೆಸರು?
ಸುಬ್ರಹ್ಮಣಿ.
ಸುಬ್ರಹ್ಮಣ್ಯ ಅಂತ. ತುಂಬ thanks ಅಣ್ಣ ನಿಮಗೋಸ್ಕರ ಅಲ್ಲಿದ್ದಾಗ ಡ್ರಾಪ್ ಮಾಡ್ತಾ ಇರೋದಕ್ಕೆ. ಇವಾಗ ಆಲ್ಮೋಸ್ಟು ಹಾಸನ್ ರೀಚ್ ಆಗ್ತಾ ಇದ್ದೀನಿ. ಇನ್ನೊಂದು ತರ್ಟಿ ಮಿನಿಟ್ಸಲ್ಲಿ ರೀಚ್ ಆಗ್ಬೋದೇನೋ. ಇದು ಒಳ್ಳೆ ಒಂದು ಸೂಪರ್ ಆಗಿರೋವಂಥ ವ್ಯೂ ಐತೆ, ನೋಡ್ತೀನಿ ತಾಳಿ ಒಂದು ನಿಮಿಷ.
ನಮಸ್ಕಾರ ಶಿವ. ಹಂಗೂ ಹಿಂಗೂ ನನ್ನ ಫಸ್ಟ್ ಡೇ ಜರ್ನಿ ಕಂಪ್ಲೀಟ್ ಆಗಿದೆ. ನಾನಿವಾಗ ಬಂದು ಹಾಸನ ರೀಚ್ ಆಗಿದ್ದೀನಿ. ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಗ್ಗೆ ತನಕ ನನಗೆ ಯಾರ್ಯಾರು ಲಿಫ್ಟ್ ಕೊಟ್ಟಿದ್ದಾರೋ ಅವ್ರಿಗೆಲ್ಲ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮಹೇಶ್ ಅಣ್ಣ ಅಂತ ಒಬ್ಬರು, ಆಮೇಲೆ ಇನ್ನೊಬ್ಬರು ರಂಗಸ್ವಾಮಿ ಅಂತ, ಆಮೇಲೆ ಇನ್ನೊಬ್ಬರು ಇಲ್ಲಿದ್ದಾರೆ ಇವಾಗ ನೋಡಿ, ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದೇ ಲಾರಿಲಿ ನಾನು <laughs> ಬ್ಯಾಂಗ್ಳೂರಿಂದ ಹಾಸನ ತನಕ ಬಂದಿರೋದು. ಅದು ಲಿಫ್ಟ್ ಕೊಟ್ಟಿದ್ದಾರೆ ಒಂದೇ ಒಂದ್ಸಲಿ. ಸೊ ಏನಂತ ಹೇಳಿ ಬನ್ನಿ ಅವ್ರನ್ನ ಮೀಟ್ ಮಾಡಿಸ್ತೀನಿ. ನೋಡಿ, ಇವರೇ ನನಗೆ ಕರ್ಕೊಂಬಂದಿದ್ದು. ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಿಂದ ನಾನು ಹಾಸನ ತನಕ ಬಂದಿರೋದು ಇದೇ ಗಾಡಿಲೇ. ನೋಡಿ, ಇಲ್ಲಿದೆ ಗಾಡಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಸುಬ್ರಹ್ಮಣ್ಯ ಅಂತ ಇದೇ ಅಣ್ಣ ನಾನು ಕರ್ಕೊಂಬಂದಿದ್ದು. ಆ್ಯಕ್ಚುಲಿ ಅಣ್ಣಂಗೆ ಜಾಸ್ತಿ thanks ಹೇಳಬೇಕು, ಯಾಕಂತೇಳಿ ನಾನು ಇನ್ನೊಬ್ರ ಹತ್ರ ಲಿಫ್ಟ್ ಕೇಳ್ತಾ ಇದ್ದೆ. ಆ ಅಣ್ಣನ ನಿಲ್ಲಿಸ್ಬಿಟ್ಟು ನನಗೆ ನನಗೋಸ್ಕರ ನಡ್ಕೊಂಬರೋದನ್ನ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ನನಗೆ ಲಿಫ್ಟ್ ಕೊಟ್ಟಿದ್ದಾರೆ. ಅದು ಬ್ಯಾಂಗ್ಳೂರಿಂದ ಹಾಸನ ತನಕ ಲಿಫ್ಟ್ ಕೊಟ್ಟಿದ್ದಾರೆ. ಅಣ್ಣ, ತುಂಬ thanks ಅಣ್ಣ, ಮತ್ತೆ ಸಿಗೋಣ, ಓಕೆನಾ?
Okay okay thank you. Nice meet.
Okay, ಬನ್ನಿ ಇವಾಗ ನಾನು ಮುಂದಿನ ಜರ್ನಿನ ಸ್ಟಾರ್ಟ್ ಮಾಡೋದ, ಬನ್ನಿ ಹೋಗೋದ, ಬರ್ತೀನಣ್ಣ.
Okay.
Okay. Actually ಏನಂತ ಹೇಳಿದ್ರೆ ಇವರೊಬ್ಬರೇ ಅಲ್ಲ, ಇನ್ನೂ ಮೂರು ಜನ ಇದ್ದಾರೆ. ಇನ್ನೊಬ್ಬರು ಮಹೇಶ್ ಅಂತ, ಇನ್ನೊಬ್ಬರು ಸುಬ್ರಹ್ಮಣ್ಯ ಅಂತ, ಆಮೇಲೆ ಇನ್ನೊಬ್ರ ಹೆಸರು ಗೊತ್ತಿಲ್ಲ, ಮರ್ತೋದೆ ನಾನು ಆ್ಯಕ್ಚುಲಿ ಅವ್ರ ಇನ್ನೊಬ್ಬರ ಹೆಸರು. ಎಲ್ಲರಿಗೂ ತುಂಬ ತುಂಬ thanks ಹೇಳ್ತೀನಿ. ಯಾಕಂತೇಳಿದ್ರೆ ನನಗೆ ಇನ್ನೂ ನನಗೆ ಜಾಸ್ತಿ ವೀಡಿಯೋ ಮಾಡೋದಕ್ಕೆ, ಜಾಸ್ತಿ ಈ ಥರ ಎಲ್ಲ ಜರ್ನಿ ಮಾಡೋದಕ್ಕೆ ತುಂಬ ಮೋಟಿವೇಶನ್ ಆಗಿದೆ ನನಗೆ. ನನ್ನ ಫಸ್ಟ್ ದಿವಸನೇ ಇಷ್ಟೊಂದು ನನಗೆ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಸಕ್ಕತ್ತಾಗೆ ನನಗೆ ಸಪೋರ್ಟ್ ಸಿಕ್ಕಿದೆ ಎಲ್ಲರ ಕಡೆಯಿಂದ. ಬನ್ನಿ, ನನ್ನ ಮುಂದಿನ ಜರ್ನಿನ ಸ್ಟಾರ್ಟ್ ಮಾಡೋಣ. ಸರ್, ಎಲ್ಲಿ ತನಕ ಹೋಗ್ತೀರಾ ಸರ್?
ಹಾಂ, ಅಲ್ಲೊಂದು ಬಾರ್ ಇದೆ ಗೊತ್ತಾ, ಶೋಭಾ ವೈನ್ಸ್, ಅಲ್ಲಿ ತಗೊಂಡು
ಎಲ್ಲಿ ತನಕ ಹೋಗ್ತೀರಾ? ಹಾಂ, ಓಕೆ, ಎಲ್ಲಿ ತನಕ ಬಿಡಿ ಸರ್.
ಎಲ್ಲಿ ಹೋಗ್ತಾ?
ಹಿಚೈಕಿಂಗ್ ಕನ್ನಡಿಗ ಅಂತ ಸರ್, ಹಿಚೈಕ್ ಕನ್ನಡಿಗ ಅಂತ ಹಾಂ YouTube ಚಾನಲ್ಲು.
ನಿಶ್ಚಯ ಕನ್ನಡಿಗ. ನೋಡಿ ನೋಡಿ, ಒಳ್ಳೇದಾಗಲಿ. ಎಲ್ಲಿ ಉಳ್ಕೋತೀರಾ ಮಳೆ ಎಲ್ಲ ಬಂದಾಗ?
ಹಾಂ, ಅದು ಥರ ಟೆಂಟ್ ಟೆಂಟ್ ಇದೆ ಸರ್, ಅಲ್ಲಿ ಇಟ್ಬಿಟ್ಟು ಬರ್ತೀನಿ. ಇವಾಗ ಹಾಸನಿಂದ ನನಗೆ ಫಸ್ಟು ಲಿಫ್ಟ್ ಸಿಕ್ಕಿದೆ ಇವರಿಗೆ. ಸರ್, ನಿಮ್ಮ ಹೆಸರು?
ಅನಿಲ್ ಕುಮಾರ್ ಅಂತ, ಗುಂಡ ಅಂತಾರೆ.
ಅನಿಲ್ ಕುಮಾರ್ ಅಂತ. ಹಾಂ, thank you sir, thank you so much ನಿಮ್ಮ ಕಡೆಯಿಂದ ಒಂದು ಹೆಲ್ಪು.
Okay okay thank you. ಮಾಮೂಲಿ
ಬನ್ನಿ, ಇನ್ನು ಮುಂದೆ ನಮ್ಮ ಜರ್ನಿ ಹೆಂಗಿರುತ್ತೆ ಅಂತ ನೋಡೋಣ. ಅದು ಇದು ಫಸ್ಟ್ ಲಿಫ್ಟ್ ಸಿಕ್ಕಿದೆ.
ಒಳ್ಳೇದಾಗಲಿ ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗಲಿ.
ಹಾಂ sir, thank you sir.
ನಮಸ್ಕಾರ ಶಿವ, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನಿವಾಗ ಹಾಸನಲ್ಲಿದ್ದೀನಿ. ನಿನ್ನೆ ರಾತ್ರಿ ಹೇಳ್ದಂಗೆ ನಿಮಗೆ ಹೋಗ್ತಾ ಹೋಗ್ತಾ ನನ್ನ ಸೈಕಲ್ ಜರ್ನಿ ನಾನು ಏನಕ್ಕೆ ಸ್ಟಾಪ್ ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳಿದೆ. ಬಟ್ ಆದರೆ ಏನಕ್ಕೆ ಸ್ಟಾಪ್ ಮಾಡಿದೆ ಅನ್ನೋದಕ್ಕಿಂತ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಎರಡೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ನನ್ನ ಸೈಕಲ್ ಜರ್ನಿನ ಸ್ಟಾರ್ಟ್ ಮಾಡಿದ್ದು ನಾನು ಕನ್ನಡ ಉಳಿಸಿ ಕನ್ನಡ ಬಳಸಿ ಅಂತ. ಸೊ ನನ್ನ ಕಡೆಯಿಂದ ಏನಂತೇಳಿದ್ರೆ ಒಂದು ನಾಲ್ಕು ಜನಕ್ಕೆ ನಾಲ್ಕು ಪದ ಕನ್ನಡ ಕಲಿಸ್ಕೊಡ್ಬೇಕು ಅನ್ನೋ ನನಗೊಂದು ಆಸೆ. ಪ್ರತಿಯೊಬ್ಬರಿಗೂ ನಾನು ಕನ್ನಡ ಅಂತ ಒಂದು ಭಾಷೆ ಇದೆ ಅಂತ ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ತುಂಬ ಜನಕ್ಕೆ ಗೊತ್ತಿಲ್ಲ ಅದು ಬೇರೆ ಸ್ಟೇಟಲ್ಲಿ. ಇನ್ಮೇಲೆ ನಾನು ಎಲ್ಲ ಕಡೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಈ ಉದ್ದೇಶ ಇಟ್ಕೊಂಡು ನಾನು ನನ್ನ ಸೈಕಲ್ ಜರ್ನಿನ ಸ್ಟಾರ್ಟ್ ಮಾಡಿದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಸ್ಟಾಪ್ ಆಯಿತು. ಏನಕ್ಕೆ ಸ್ಟಾಪ್ ಆಯಿತು ಅಂತ ಹೇಳಿದ್ರೆ, ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗಿತ್ತು, ಇನ್ನೊಂದು ನನ್ನ ಹೆಲ್ತ್ ಇಶ್ಯೂ ಆಗಿತ್ತು. ಹೆಲ್ತ್ ಇಶ್ಯೂ ಅಂತ ಹೇಳಿದ್ರೆ ನನಗೆ ಕೂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ಸೊ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೋಸ್ಕರ ನನ್ನ ನನ್ನ ಸೈಕಲ್ ಜರ್ನಿನ ಸ್ಟಾಪ್ ಮಾಡಿದೆ ನಾನು. ಇವಾಗ ನಾನು ಮತ್ತೆ ಈ ಜರ್ನಿನ ಸ್ಟಾರ್ಟ್ ಮಾಡ್ತಿರೋ ಉದ್ದೇಶನೂ ಅದೇನೆ. ಇವಾಗ ಆಲ್ರೆಡಿ ಇದು ಫ ಮೊದಲನೇ ದಿವಸ ನನಗೆ ಆಲ್ರೆಡಿ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನನಗೆ ಒಂದು ಆರು ಜನದ ಲಿಫ್ಟ್ ತೊಗೊಂಡಿದ್ದೀನಿ ನಾನು ಬ್ಯಾಂಗ್ಳೂರಿಂದ ಹಾಸನ್ ಬರೋದಕ್ಕೆ. ಇವಾಗ ನಾನು ಹಾಸನಿಂದ ಇವಾಗ ಸಕಲೇಶ್ಪುರ ಹೋಗಬೇಕು. ನೋಡೋದ ಯಾರು ಲಿಫ್ಟ್ ಕೊಡ್ತಾರೆ ಏನು ಅಂತ. ಬನ್ನಿ, ಇವಾಗ ನಾನು ನನ್ನ ಮುಂದಿನ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಹೋಗೋದ, ಹೆಂಗಿರತ್ತೆ ಈ ಥ್ರಿಲ್ಲಿಂಗ್ ಜರ್ನಿ ಅಂತ ನೋಡೋದ. ಫೈನಲಿ ನನ್ನ ಡೆಸ್ಟಿನೇಷನ್ ರೀಚ್ ಆದೆ. ಇವಾಗ ಇವಾಗ ನಾನು ಸಕಲೇಶ್ಪುರ ಹತ್ರ ಇದ್ದೀನಿ. ನಾನು ಬಂದ್ಬಿಟ್ಟು ಸಕಲೇಶ್ಪುರ ಎಕ್ಸ್ಪ್ಲೋರ್ ಮಾಡತ್ತ ಬಂದೆ. ಬಟ್ ನೋಡ್ರೆ ಇಲ್ಲಿ ತುಂಬ ಮಳೆ ಇದೆ. ಸೊ ಅದಕ್ಕೆ ನಾನು ಇವಾಗ ಒಂದೇ ಒಂದು ಪ್ಲೇಸ್ ಮಾತ್ರ ವಿಸಿಟ್ ಮಾಡ್ತಾಯಿದ್ದೀನಿ. ಬನ್ನಿ, ಆ ಪ್ಲೇಸ್ ಹೆಂಗಿರುತ್ತೆ ನೋಡೋಣ ಇವತ್ತು. ಬಟ್ ಫುಲ್ಲು ಮಳೆ ಇದೆ ಇಲ್ಲಿ. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ, ಮಳೆಯಲ್ಲಿ ಸಖತ್ತಾಗಿರತ್ತೆ. ಆ್ಯಕ್ಚುಲಿ ಇವತ್ತು ನಾನು ಇಷ್ಟು ದೂರ ಹಿಚೈಕಿಂಗ್ ಮಾಡ್ಕೊಂಬಂದಿದ್ದೆ. ನಾನು ಇಲ್ಲಿ ಸಕಲೇಶ್ಪುರದಿಂದ ನಾನು ಟ್ರೈನಲ್ಲಿ ಹೋಗಬೇಕು ಅಂತ, ಯಾಕಂದರೆ ಟ್ರೈನ್ ವ್ಯೂ ಸಕ್ಕತ್ತಾಗಿರತ್ತೆ, ಅದಕ್ಕೋಸ್ಕರ ಬಂದೆ. ಬಟ್ ನೋಡಿದ್ರೆ ಇವಾಗ ಇಲ್ಲಿ ಸಕಲೇಶ್ಪುರದಿಂದ ಯಾವುದೂ ಟ್ರೈನೇ ಇಲ್ಲ, ಎಲ್ಲ ಟ್ರೈನು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಯಾಕೋಸ್ಕರ ಅಲ್ಲಿ ಘಾಟ್ ಸೆಕ್ಷನಲ್ಲೆಲ್ಲ ಫುಲ್ಲು ಲ್ಯಾಂಡ್ ಸ್ಲೈಡ್ಸ್ ಆಗಿ ಎಲ್ಲ ಫುಲ್ಲು ಎಲ್ಲ ಟ್ರೈನು ಕ್ಯಾನ್ಸಲ್ ಆಗಿದೆ. ಏನು ಮಾಡೋದು ಗೊತ್ತಿಲ್ಲ. ನಾನು ಬಂದಿದ್ದೆ ಅದಕ್ಕೋಸ್ಕರ. ನಾನು ಮತ್ತೆ ಇವತ್ತು ಸಾಯಂಕಾಲ ನಾನು ಬ್ಯಾಂಗ್ಳೂರಲ್ಲಿ ಇರಬೇಕು, ಯಾಕಂದರೆ ನನಗೆ ನಾಳೆ ಒಂದು ಶೂಟ್ ಇದೆ, ಅದಕ್ಕೆ ಹೋಗಬೇಕು. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನಾನು ಬಂದಿದ್ದೆ ಇದಕ್ಕೋಸ್ಕರ.
ಅದು ಬಿಟ್ಟು ಇಲ್ಲಿ ಬೇರೆ ಥರ ಇನ್ನೊಂದು ಅಡ್ವೆಂಚರಸ್ ಇದೆ, ಬನ್ನಿ ಹೋಗಿ ನೋಡೋಣ. ಏನಿಲ್ಲ, ಇದೇ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋದರೆ ಅಲ್ಲೇನೋ ಒಂದು ಪ್ಲೇಸ್ ಇದೆಯಂತೆ ನೋಡೋ ಅಂಥದ್ದು. ಬನ್ನಿ ನೋಡೋದ, ಹೋಗಿ ನೋಡೋದ ಹೆಂಗಿದೆ ಅಂತ. ನೋಡಿ ರೈಲ್ವೆ ಟ್ರ್ಯಾಕು, ಹಿಂಗೇ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ಬೇಕಂತೆ. ಚೆನ್ನಾಗಿದೆ ಏನೋ ಪ್ಲೇಸ್ ಅಂತ ಹೇಳಿದ್ರು. ಬನ್ನಿ ಹೋಗಿ ಟ್ರೈ ಮಾಡೋಣ. ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಕಾರ್ನರ್ ತನಕ ಆ ಕಡೆ ಕಾರ್ನರ್ ತನಕ ಹೋಗ್ಬಿಟ್ಟು ಬಂದೆ. ಬಟ್ ಅಲ್ಲೇನೂ ಇಲ್ಲ. ಅಲ್ಲಿ ಅಲ್ಲಿ ಯಾರೋ ಇನ್ನೊಬ್ಬರು ಸಿಕ್ಬಿಟ್ಟು ಹೇಳಿದ್ರು, ಆಪೋಸಿಟ್ ಸೈಡ್ ಹೋಗಿ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ನಡ್ಕೊಂಡು ಹೋಗಿ ಟ್ರ್ಯಾಕ್ ಮೇಲೆ, ಅಲ್ಲಿ ಏನೋ ಒಂದು ಬ್ರಿಡ್ಜ್ ಇದೆಯಂತೆ, ಚೆನ್ನಾಗಿದೆಯಂತೆ ನೋಡೋದಕ್ಕೆ. ಸೊ ಅದನ್ನು ನೋಡೋಕ್ಕಂತ ಹೋಗ್ತಾಯಿದ್ದೀನಿ ಇವಾಗ. ಬಟ್ ಲಗೇಜ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಇಲ್ಲೆಲ್ಲೂ ಇಕ್ಕಕ್ಕೆ ಕ್ಲರ್ಕ್ ರೂಮು ಇಲ್ಲ, ಏನೂ ಇಲ್ಲ ಇಲ್ಲಿ. ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಹ್ಞೂ ನೋಡಬೇಕು, ನಾವು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಹಿಂಗೆ ಟ್ರ್ಯಾಕ್ ಮೇಲೆ. ನೋಡಿ ಹೆಂಗಿದೆ, ಹಿಂಗೇ ನಡ್ಕೊಂಡು ಹೋಗ್ಬೇಕು ಒಂದೂವರೆ ಕಿಲೋಮೀಟ್ರು. ಅವಾಗಿಂದ ಹೋಗ್ತಾಯಿದ್ದೀನಿ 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 ಹೋಗ್ತಾಯಿದ್ದೀನಿ, ಬರ್ತಾನೆ ಇಲ್ಲ. ನೋಡಿ, ನಡೆದು ನಡೆದು ಸುಸ್ತಾಗೋಯ್ತು. ಯಾವುದೋ ಒಂದು ಸ್ಪಾಟ್ ಇದೆ ಅಂತ ಹೇಳಿದ್ರು, ಹೋಗಿ ಅಂತ. ನೋಡಿ ಹೋಗ್ತಾನೇ ಇದ್ದೀನಿ, ಏನೂ ಕಾಣಿಸ್ತಾ ಇಲ್ಲ. ಈ ಕಡೆ ನೋಡಿ, ಆಲ್ಮೋಸ್ಟ್ ಒಂದು two two and half kilometres ಬಂದಿದ್ದೀನಿ. Two two and half kilometres ನಡ್ಕೊಂಬಂದಿದ್ದೀನಿ ಇದ್ರ ಮೇಲೇ. ಏನೋ ಒಂದು ಸ್ಪಾಟ್ ಇದೆ ಅಂತ ಹೇಳಿದ್ರು, ಇನ್ನೂ ಸಿಗ್ತಾನೆ ಇಲ್ಲ. ಆವಾಗಿಂದ ಹೋಗ್ತಾನೆ ಇದ್ದೀನಿ. ಯಾವಾಗ ಟ್ರೈನ್ ಬರುತ್ತೋ ಗೊತ್ತಿಲ್ಲ ಇಲ್ಲಿ ಮಾತ್ರ. ಬ್ಯಾಗ್ ಹಾಕ್ಕೊಂಡು ಹೆವಿ ಕಷ್ಟನಪ್ಪ ನಡೆಯೋದು. ವಾವ್, ನೋಡಿದ್ರಲ್ಲ, ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು ಇದನ್ನು. ಇದನ್ನ ನಾನು ಏನಕ್ಕೆ ಮಾಡಿದೆ ಅಂತಂದರೆ, ನಾನು ಹೋಗೋಕ್ಕೂ ಮುಂಚೆ ಸ್ವಲ್ಪ ನನಗೂ ಪ್ರಾಕ್ಟೀಸ್ ಇರಲಿ ಅಂತ. ಬಟ್ ಈ ಪ್ರಾಕ್ಟೀಸ್ ಮಾಡೋದಕ್ಕೂ ನಾನು ಒನ್ ರುಪಿ ಖರ್ಚು ಮಾಡಿಲ್ಲ ಇವತ್ತು. ನಾನು ಬ್ಯಾಂಗ್ಳೂರಿಂದ ಸಕಲೇಶ್ಪುರ ತನಕನೂ ನಾನು ಒನ್ ರುಪಿ ಖರ್ಚು ಮಾಡಿಲ್ಲ. ನಾನು ಬಂದಿರೋದೆಲ್ಲ ಡ್ರಾಪ್ ಕೇಳ್ಕೊಂಡೇ ಬಂದಿರೋದು. ನಂದು ಇವತ್ತು ನಂದು ಮ್ಯಾಕ್ಸಿಮಮ್ ಖರ್ಚಾಗಿರೋದಂದರೆ ನಂದು ಬ್ರೇಕ್ಫಾಸ್ಟ್ ಅಷ್ಟೇ. ಅದು ಬಂದ್ಬಿಟ್ಟು ಖರ್ಚಾಗಿರೋದು ಓನ್ಲಿ ಫಿಫ್ಟಿ ರುಪೀಸು.
<laughs> ಅಲ್ಲಿಂದ ಇಲ್ಲಿ ತನಕ ನೈಟ್ ಬಿಟ್ಟಿದ್ದು, ಇವಾಗ ಬಂದಿದ್ದೀನಿ ಒಂದು ಮಿನಿ ವ್ಲಾಗ್ ಮಾಡೋದಕ್ಕೆ. ಸೊ I think ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಏನೂ ತೋರಿಸಿಲ್ಲ, ಆದರೂ ಸ್ವಲ್ಪ ಅಡ್ವೆಂಚರಸ್ ಆಗಿ ಟ್ರಾವೆಲಿಂಗ್ ಇತ್ತು. ಸೊ ಅದನ್ನು ಎಲ್ಲರೂ ಇಷ್ಟಪಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಬರೋ ವೀಡಿಯೋಸ್ ಎಲ್ಲ ಇನ್ನೂ ಅಡ್ವೆಂಚರಸ್ ಆಗಿರುತ್ತೆ, ಇನ್ನೂ ಏನಂತಾರೆ, ಇನ್ನೂ ಥ್ರಿಲ್ಡಾಗಿರುತ್ತೆ, ಬೇರೆ ಬೇರೆ ಥರ ಇನ್ನೂ ಒಳ್ಳೊಳ್ಳೆ ಸ್ಪಾಟ್ಗೆ ಹೋಗ್ತೀನಿ. ಇದು ಆ್ಯಕ್ಚುಲಿ ನೋಡಿ, ಇವತ್ತು ಇಲ್ಲಿ ಬಂದಿರೋ ವಿಷಯನೇ ನಾನು ಬೇರೆ, ಬಟ್ ಇಲ್ಲಿ ಆಗಿದೆ ಬೇರೆ. ಗೊತ್ತಲ್ಲ, ರೈನಿ ಸೀಸನಲ್ಲಿ ಎಲ್ಲ ಏನಾಗ್ತದೆ, ಎಲ್ಲ ಕಡೆ ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ಸ್ ಆಗ್ತಾಯಿದೆ. ಇವತ್ತು ಅಷ್ಟೇ ಸಕಲೇಶ್ಪುರದಲ್ಲೂ ಅಷ್ಟೇ. ಇಲ್ಲಿ ಸಕಲೇಶ್ಪುರದಿಂದ ಟ್ರೈನ್ ಹೋಗೋದಲ್ಲ, ಯಾವುದೂ ಒಂದೇ ಒಂದು ಟ್ರೈನೂ ಇಲ್ಲ ಸಕಲೇಶ್ಪುರದಿಂದ. ಎಲ್ಲೋ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ಟ್ರ್ಯಾಕೆಲ್ಲ ಫುಲ್ ಕ್ಲೋಸ್ ಆಗಿದೆ. ಸೊ ಅದಕ್ಕೆ ಯಾವ ಟ್ರೈನ್ಸು ಸಕಲೇಶ್ಪುರದಿಂದ ಎಲ್ಲೂ ಹೋಗ್ತಾ ಇಲ್ಲ. ಇಲ್ಲಿ ಎಲ್ಲ ಟ್ರೈನು ಕ್ಯಾನ್ಸಲ್ ಆಗಿದೆ. ಇನ್ನೂ ಒನ್ ವೀಕ್ ಯಾವುದೂ ಟ್ರೈನ್ ಇರೋದಿಲ್ಲ ಸಕಲೇಶ್ಪುರದಲ್ಲಿ. ಸೊ ಇಷ್ಟೇ. ಮತ್ತು ನನ್ನ ವೀಡಿಯೋ ಇನ್ನು ಮಂಡೇಯಿಂದ ರೆಗ್ಯುಲರಾಗಿ ಬರ್ತಾ ಇರುತ್ತೆ. ಸೊ ಇನ್ನೇನು ಹೇಳೋಕ್ಕೆ ಇಷ್ಟ ಇಲ್ಲ. ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಡಿಸ್ಲೈಕ್ ಮಾಡಿದವರೆಲ್ಲ ಕಮೆಂಟ್ ಹಾಕೋದು ಮರಿಬೇಡಿ. ಕಮೆಂಟ್ ಹಾಕಿದ್ರೆ ನನಗೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಸೊ I hope ನೀವೇ ಎಲ್ಲ ನನಗೆ ಏನೋ ಕರೆಕ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನಾನು ಏನೇನೋ ತಪ್ಪು ಮಾಡಿದ್ರೆ ನಾನು ಯಾರೋ ಬ್ಯಾಡ್ ಕಮೆಂಟ್ ಹಾಕೋರ್ಗೂ ಏನೋ ತಪ್ಪಾಗಿ ಹೇಳೋದು ಅದೆಲ್ಲ ಏನಿಲ್ಲ, ನಿಮ್ಮಿಂದ ತಿಳ್ಕೊಳ್ಳೋದು ತುಂಬ ಇರುತ್ತೆ ನನಗೆ. ಸೊ ಹಾಕಿ, ನನಗೆ ಇನ್ನೂ ತುಂಬ ಮೋಟಿವೇಟ್ ಆಗುತ್ತೆ. ದಯವಿಟ್ಟು ಎಲ್ಲ ವೀಡಿಯೋ ನೋಡೋರೆಲ್ಲ ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ, ಒಬ್ರಿಗಾದ್ರು ಶೇರ್ ಮಾಡಿ, ನಂಗೆ ತುಂಬ ಮೋಟಿವೇಟ್ ಆಗುತ್ತೆ. ನಾನು ಮತ್ತೆ ಮತ್ತೆ ಇನ್ನೂ ಹೆಚ್ಚು ವೀಡಿಯೋಗಳು ಮಾಡೋದಕ್ಕೆ ಇನ್ನೂ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ signing off from Sakleshpur. See you guys, see you on the next vlog.